ನಮ್ಮೂರಾಗ ಜನ ಇಲ್ರಿ, ಹೊಟ್ಟೆ ಬರ್ಗ ಹೋಗ್ಯಾರ ಬೆಂಗಳೂರು ದುಡ್ಲಕ್ಕೆ ಹೋಗ್ಯಾರ. ನಾವೇನಾರ ಮುದುಕರು ತದುಕರು ಊರಾಗೀವಿ.
ಹೌದು ರೀ, ನಮಗೆ ಕೆಲಸ ಇಲ್ಲ ರೀ. ಕೆಲಸ ಇರ್ಲಾರ್ದಕ್ಕೆ ಇದಾಗ್ಯದ ರೀ. ಮತ್ತು ಹೆಂಗೆ ಮಾಡ್ಬೇಕು ರೀ? ಈಗ ಕೆಲಸ ಕೊಟ್ರೆ ನಮ್ಗೆ ಕೆಲಸ ನಡೀತದೆ. ಈಗ ಯಾವದೂ ಇದಿಲ್ಲ. ಅಡಿದು ಕೆಲಸ ಬಂದಂತ ಬರೀ ಇಷ್ಟೇ ಬಂದು ಇಟ್ಕೊಂತ ಕುಂತ್ಬಿಟ್ರು.
ಗುಳೆ ಸಮಸ್ಯೆ ಬಗ್ಗೆ ಇಂದಿನ ನಮ್ಮ ತಂಡ ಅಧ್ಯಯನ ನಡೆಸಲು ಪ್ರಯಾಣ ಮಾಡಿದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ರತ್ತಾಳ ಗ್ರಾಮಕ್ಕೆ. ಕಲ್ಯಾಣ ಕರ್ನಾಟಕದ ಎಲ್ಲ ಗ್ರಾಮಗಳಂತೆ ಇಲ್ಲೂ ಅದೇ ರಾಗ, ಅದೇ ಹಾಡು. ಮೂಲಭೂತ ಸೌಕರ್ಯಗಳ ಕೊರತೆ, ನಿರುದ್ಯೋಗದ ಸಮಸ್ಯೆ. ಸುತ್ತಲೂ ಹಚ್ಚ ಹಸಿರಿನ ಬಯಲು ಹೊಲಗಳನ್ನ ಕಾಣಬಹುದು. ನೀರು ಕೂಡ ಸಮೃದ್ಧವಾಗಿ ಹರಿತಿದೆ. ಇಲ್ಲೇ ವ್ಯವಸಾಯ ಮಾಡಿ ಇದೇ ಊರಲ್ಲಿ ಹಾಯಾಗಿರ್ಬೋದಲ್ಲ, ಮತ್ತೇಕೆ ಇಲ್ಲಿನ ಜನ ಗುಳೆ ಹೋಗ್ತಿದ್ದಾರೆ? ಈ ಊರಿನ ಜನರಲ್ಲೇ ಕೇಳೋಣ ಬನ್ನಿ.
ನಮ್ಮ ಹೆಸರು ದುರ್ಗಪ್ಪ ಅಂತೇಳಿ, ರತ್ತಾಳ ಗ್ರಾಮ. ಈ ಊರಲ್ಲಿ ಸುಮಾರು ಮತದಾರರ ಪಟ್ಟಿ ನೋಡೋದಾದರೆ ಹದಿನೆಂಟುನೂರ ಐವತ್ತು ಚಿಲ್ಲರೆ ಜನ ಮತದಾರರಿದ್ದಾರೆ. ಅದರಲ್ಲಿ ಹದಿನೆಂಟುನೂರ ಐವತ್ತು ಮತದಾರರಲ್ಲಿ ಕೆಲವೊಂದಿಷ್ಟು ಒಂದು ಏಳ್ನೂರಿಂದ ಎಂಟುನೂರು ಜನರವರೆಗೆ ಬೆಂಗಳೂರಿಗೆ ಗುಳ್ಳೆ ಹೋಗಿದ್ದಾರೆ.
ಈಗ ನೀವು ಬರ್ಬೇಕು, ನೀವು ಬಂದ್ರಲ್ಲ ಸರ್, ನೋಡಿದ್ರಿ ಸರ್, ಅಲ್ಲೆಲ್ಲ ಹಳ್ಳ ಪೂರ ಅಲ್ಲಿ ಇಲ್ಲಿ ಗುಂಡಿ ಬಿದ್ದುಬಿಟ್ಟು ಸರ್. ಯಾರನ್ನ ಹೊಸ್ದಾಗಿ ಬಂದರಿದ್ರೆ ಅಂದ್ರೆ ಗುಂಡಿ ಒಳಗೆ ಬೀಳ್ಬೇಕು ಸರ್. ಮತ್ತು ನೈಟ್ ಬಂದ್ರೆ ಅಂದ್ರೆ ಪೂರ ಅದೇ ತಗ್ನಾಗ ಸರ್.
ಈ ಊರಿಗೆ ಪ್ರವೇಶ ಮಾಡಬೇಕಾದ್ರೆ ನೀವು ತಲೆ ಬಗ್ಗಿಸಿಕೊಂಡು ಬರಲೇಬೇಕು. ಯಾಕೆ ಗೊತ್ತಾ? ಈ ರಸ್ತೆ ನೋಡಿ, ರಸ್ತೆಯಲ್ಲಿರುವ ಹೊಂಡಗಳನ್ನ ನೋಡಿ, ಬೀದಿ ದೀಪಗಳನ್ನೇ ಕಾಣದ ರಾಡಿ ತುಂಬಿದ ರೋಡಿನಲ್ಲಿ ಸಂಚರಿಸುವಾಗ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಪ್ರಯಾಣಿಕ ಪರಂಧಾಮಕ್ಕೆ ಸೈ. ಇದೊಂದು ಸಾಕು ಈ ಊರಿನ ಅಭಿವೃದ್ಧಿ ಬಗ್ಗೆ ತೋರಿಸಲು.
ಸರ್, ನಮ್ಮ ಹೆಸರು ಬಲ್ಭೀಮ್ ಪಾಟೀಲ್ ಅಂತೇಳಿ. ನಮ್ಮೂರು ರತ್ತಾಳ, ತಾಲೂಕು ಸುರಪುರ, ಡಿಸ್ಟಿಕ್ Yadgiri ರೀ. ನಮ್ಮೂರಲ್ಲಿ ಮುಖ್ಯ ಸಮಸ್ಯೆಗಳು ನೋಡ್ರಿ, ಮೂಲಭೂತ ಸೌಕರ್ಯಗಳಿಂದ ಪೂರ ಈ ಊರ ವಂಚಿತ ಆಗಿದೆ ಸರ್. ಸಾರಿಗೆ ವ್ಯವಸ್ಥೆ ಇಲ್ಲ, ಶಿಕ್ಷಣ ವ್ಯವಸ್ಥೆ ಇಲ್ಲ, ಆರೋಗ್ಯ ವ್ಯವಸ್ಥೆ ಇಲ್ಲ, ಇನ್ನು ಹಲವಾರು ಸಮಸ್ಯೆಗಳನ್ನು ಇವರು ಇದು ಮಾಡ್ತಾ ಇದೆ ಸರ್. ಪಂಚಾಯತಿಗೆ ಸರ್, ಇಲ್ಲಿ ಗ್ರಾಮ ಪಂಚಾಯತಿ ಇದೆ. ಗ್ರಾಮ ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಎರಡು ಗ್ರಾಮಗಳು ದೇವಿಕೆರೆ ಮತ್ತು ರತ್ತಾಳ. ಸುಮಾರು ಗ್ರಾಮ ಪಂಚಾಯತಿಯಲ್ಲಿ ಅಂತಂದ್ರೆ ಎಷ್ಟು ಆರು ಸಾವಿರ ಏಳು ಸಾವಿರ ಜನ ಆಗುತ್ತೆ ಸರ್. ಇಷ್ಟೆಲ್ಲ ಜನ ಇದ್ರೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇನ್ನೂವರೆಗಾದ್ರೂ ಇಲ್ಲ ಸರ್. ನಮ್ಮೂರಿನ ಜನ ಗುಳೆ ಹೋಗೋದಕ್ಕೆ ಮೇನ್ ಸಮಸ್ಯೆ ಸರ್ ಇಲ್ಲಿ ನಿರುದ್ಯೋಗಿಗಳು ಸರ್. ಕೆಲಸ ಇರಲ್ಲ ಸಲುವಾಗಿ ಸರ್ ಬೆಂಗಳೂರು, ಪುನಾ, ಮಹಾರಾಷ್ಟ್ರ ಈ ರೀತಿ ಬೇರೆ ಬೇರೆ ರಾಷ್ಟ್ರ ಬೇರೆ ಬೇರೆ ರಾಜ್ಯಗಳಿಗೆ ಗುಳೆ ಹೋಗಿದ್ದಾರೆ ಸರ್. ನಮ್ಮೂರಲ್ಲಿ ದಾರಿ ದೀಪಗಳಿಲ್ಲ ಸರ್. ಏನೋ ಹಬ್ಬ ಹರಿದಿನಗಳಂತ ಬಂದ್ರೆ ಸರ್ ಇಡೀ ಊರು ಸಾರ್ವಜನಿಕರು ಕೂಡಿ ದಾರಿ ದೀಪಗಳಾಗ್ತಾರೆ ಸರ್. ಮತ್ತು ಇಲ್ಲೆಲ್ಲ ಚರಂಡಿ ವ್ಯವಸ್ಥೆ, ರಾಡಿ ವ್ಯವಸ್ಥೆ ಇರ್ತಲ್ಲ ಸರ. ಎಲ್ಲ ಸಮಾಜದ ಜಯಂತಿಗಳಿರ್ತಾವ ನೋಡಿ ಸರ. ಆ ಜಯಂತಿಗಳಿದ್ದಾಗ ಎಲ್ಲ ಸಮಾಜರು, ಅವ್ರ ಸಮಾಜರು, ಬೇರೆ ಬೇರೆ ಎಲ್ಲ ಸಮಾಜರು ಕೂಡಿ ಸರ ರಾಡಿ ಗಿಡಿ ದಬ್ಬಿ ಸ್ವಚ್ಛ ಮಾಡಿ ತಿರುಗಾಡ್ತಾರೆ ಸರ್.
ಈ ಊರಿನ ಜನ ವ್ಯವಸಾಯವನ್ನ ನೆಚ್ಚಿಕೊಂಡು ಬದುಕು ನಡೆಸುವವರು. ಇಲ್ಲಿ ಬೀಳುವ ಮಳೆಯಲ್ಲಿ ಸ್ವಲ್ಪ ಏರುಪೇರಾದ್ರೂ ಜನ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಕೆಲವರಿಗೆ ಸ್ವಂತ ಕೃಷಿ ಜಮೀನಿದ್ರೆ ಇನ್ನು ಕೆಲವು ಕುಟುಂಬಗಳು ಕೃಷಿ ಕೂಲಿ ಕಾರ್ಮಿಕರಾಗಿ ಜೀವನ ನಡೆಸಿದ್ದಾರೆ. ಇಲ್ಲಿ ಹತ್ತಿ ಯಥೇಚ್ಛವಾಗಿ ಬೆಳೆಯೋದ್ರಿಂದ ಮಳೆಯ ಕಡೆಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ನಾಟಿಯ ಸಮಯದಲ್ಲಿ ಹೆಚ್ಚಾಗಿ ಮಳೆ ಸುರಿದ್ರೆ ಬೀಜಗಳು ಕೊಚ್ಚಿಕೊಂಡು ಹೋದ್ರೆ, ಕಟಾವು ಸಮಯದಲ್ಲಿ ಮಳೆ ಬಂದ್ರೆ ಹತ್ತಿಗಳೆಲ್ಲ ಸರ್ವನಾಶವಾಗಿ ಹೋಗುತ್ತೆ. ಈ ರೀತಿಯ ಸವಾಲುಗಳನ್ನು ಮುಂದಿಟ್ಟುಕೊಂಡು ಇಲ್ಲಿನ ರೈತರು ವ್ಯವಸಾಯ ಮಾಡಲು ಮುಂದಾಗಬೇಕು. ಈಗಾಗಲೇ ಒಂದೆರಡು ಬಾರಿ ಕೃಷಿ ಮಾಡಿ ಕೈ ಸುಟ್ಟುಕೊಂಡವರು ಗಂಟು ಮೂಟೆ ಕಟ್ಟಿ ತಾವು ಮಾಡಿರುವ ಸಾಲ ಸಂದಾಯ ಮಾಡಲು ಗುಳೆ ಹೋಗುವ ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತೆ.
ಕಾರಣಾಂತರ ಏನಂತಂದ್ರೆ ಇಲ್ಲಿ ಸರಿಯಾದಂಥ ಮಳೆದು ವ್ಯವಸ್ಥೆ ಇರಲ್ಲ. ಈಗ ಎರಡು ಪೀಕ್ ಬೆಳಿಬೇಕಾಗಿತ್ತು ಹತ್ತಿ ಈಗ ಸದ್ಯ. ಈ ಮಳೆ ಹೆಚ್ಚಿಗೆ ಆಯ್ತು, ಮಳೆ ಹೆಚ್ಚಿಗೆ ಆದ ಸಲ ಏನಾಗ್ಯದಪ್ಪ ಅಂತಂದ್ರೆ ಒಂದೇ ಪೀಕ್ ತಕ್ಕಂದ್ರೆ ಈಗ ಈಗ ತಕ್ಕಂದಾಗ ಏನದ ಎಲ್ಲರಿಗೂ ಕೂಲಿ ಸಿಗಲ್ಲ, ಎಲ್ಲರೂ ಮಾಡೋಕ್ಕಾಗಲ್ಲ ಇಲ್ಲಿ. ಈಗ ನೂ ಒಂದು ರೂಪಾಯಿದಾಗ ನಲ್ವತ್ತು ಪರ್ಸೆಂಟಿಗೆ ಬೆಂಗ್ಳೂರಿಗೆ ಹೋದ್ರೆ ಅನುಕೂಲ ಆಗ್ತದೆ, ಇಲ್ಲಾಂದ್ರೆ ಇಲ್ಲಿ ಕುಂತು ತಿನ್ನೋಕ್ಕಾಗಲ್ಲ ಈಗ ರೈತರಿಗೆ. ಯಾಕಂತಂದ್ರೆ ಈ ಡಬಲ್ ಕೂಲಿ ಅದು ಇಲ್ಲಿ ಕೊಡೋದು ಎರಡು ನೂರು ರೂಪಾಯಿ ಕೂಲಿ ಕೊಡ್ತಾರೆ ಇಲ್ಲಿ. ಈಗ ಅದ್ರಾಗೆ ನೀರಾವರಿ ಏನದಪ್ಪ ಅಂತಂದ್ರೆ ಎರಡು ಪೀಕ್ ನೀರು ಕೊಟ್ರೆ ಆರಾಮ್ ಸಿರಿ ಒಂದು ಬಾರಣಿ ಭಾಗ ಒಂದು ಚಾರಣಿ ಭಾಗನ ಉಳ್ಕೊಂತಾರೆ. ಈಗ ನೀರನ್ನು ಕೊಡಲ್ಲ, ಈಗ ನೀರನ್ನು ಸ್ವಲ್ಪ ದಿವಸನೇ ಕೊಡ್ತಾರೆ, ಕೊಟ್ಟು ಬಂದ್ ಮಾಡಿಬಿಡ್ತಾರೆ. ಈಗ ಮನ್ಯಾಗ ಕುಂತು ತಿನ್ಬೇಕಾದ್ರೆ ರೈತ್ರಿಗೆ ಭಾಳ ತೊಂದರೆ, ಕಷ್ಟ ಅನುಭವಿಸ್ಬೇಕಾಗ್ತದೆ ಅವ್ರಿಗೆ.
ಈ ವರ್ಷ ಮಳೆ ಹೆಚ್ಚಿಗೆ ಆಗಿರೋದ್ರಿಂದ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲ ಮಳೆಯಿಂದ ಹಾನಿ ಜಾಸ್ತಿ ಆಗಿದೆ. ಅದರಿಂದ ಜನರು ಸ್ವಲ್ಪ ವ್ಯವಸಾಯ ಮಾಡ್ತಾ ಅಲ್ಪ ಸ್ವಲ್ಪ ಸಾಲಗಾರರಾಗಿಬಿಟ್ಟು ಜನರು ಬೆಂಗಳೂರಿಗೆ ಅಥವಾ ಮಹಾರಾಷ್ಟ್ರ, ಈಗ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರಕ್ಕೆ ಗುಳೆ ಹೋಗಿದ್ದಾರೆ. ಅಲ್ಲಿ ಏನಂತ ಹೇಳಿದ್ರೆ ಯಾವ್ದಾರ ಕೂಲಿ ಕೆಲಸ, ಮಣ್ಣು ಕೆಲಸ, ಯಾವ್ದಾರ ಕೂಲಿ ಕೆಲಸ ಮಾಡ್ಕೊಂತ ಜೀವನ ಉಪಾಯಕ್ಕೆ ಗುಳೆ ಹೋಗಿದ್ದಾರೆ.
ನೋಡ್ರಿ ಸರ್, ಇಲ್ಲಿ ಊರಲ್ಲಿ ಆದರೆ ಬಡತನ ಜಾಸ್ತಿ ಇದ್ದಾರೆ ಸರ್. ಇಲ್ಲಿ ವ್ಯವಸಾಯ ಇರುತ್ತೆ ಸರ್. ಅದು ಈಗ ಮಳೆ ಬಂದ ಗೀಸಿಂದ ಅತಿವೃಷ್ಟಿ ಜಾಸ್ತಿ ಆದ ಸಂಬಂಧ ಸರ್ ಗುಳೆ ಹೋಗಿದ್ದಾರೆ ಒಂದ್ರಿ. ಮತ್ತು ಇಲ್ಲಿ ಪಂಚಾಯತಿಯಲ್ಲಿ ಸರ್ ನೂರು ದಿನ ಕೆಲಸ ಕೊಡ್ತಾರೆ ಸರ್, ನರೇಗಾದಾಗ ಸರ್ ನೂರು ದಿನ ಕೆಲಸ ಕೊಟ್ಟರು ಸರ್. ಇಲ್ಲೆಲ್ಲ ಏನು ಮಾಡ್ತಾರೆ ಅಂತಂದರೆ ಬ್ಯಾಸಿಗೆ ಅಷ್ಟೇ ಒಂದು ವಾರ ಎರಡು ವಾರ ಕೆಲಸ ಕೊಟ್ರೆ ಸರ್, ಆಮೇಲೆ ಅಷ್ಟು ದಿನಗಳು ಬಂದಿಡ್ತಾರೆ ಸರ್. ಆ ನೂರು ದಿನ ಇವ್ರಿಗೆ ಕೆಲಸ ಕೊಟ್ಟರು ಸರ್, ಗೋಳೆ ಹೋಗ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಇರೋದಿಲ್ಲ ಸರ್.
ನಮ್ಮ ಹೆಸರು ತಿಮ್ಮಯ್ಯ ರೀ ಸರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ರೀ ಸರ್. ನಮ್ಮ ಪಂಚಾಯತಿಯಲ್ಲಿ ಗುಳೆ ಹೋಗ್ಬೇಕಾದ್ರ ಕಾರಣ ಸರ್, ಒಂದು ಎರಡು ಮೂರು ಕೋಟಿದು ಪ್ಲಾನ್ ಮಾಡಿದೀವಿ ಸರ್. ಎನ್ ಆರ್ ಜಿ ನಾಲುಳ ಎತ್ತವು, ಬದು ನಿರ್ಮಾಣ, ಟ್ರಂಚಸ್, ಕೃಷಿ ಹೊಂಡ ಇಂಥವು ಹಲವಾರು ಕಾಮಗಾರಿಗಳು ಮಾಡಿದೀವಿ ಸರ್. ಅವು ಎಷ್ಟು ಮಿಂಟನ ಮಾಡಿಸಿದೀವಿ ರೀ. ಎಲ್ಲ ಗುಳೆ ಹೋಗ್ಬಾರ್ದು, ಇವು ಮಾಡಿಸ್ಬೇಕು ಅವ್ರವ್ರ ಜಮೀನಲ್ಲಿ ಅಂತ. ಅವರು ಎಷ್ಟು ಮಿಂಟ್ ಮಾಡಿದ್ರು ಕೂಡ ಅವ್ರ ಕೆಲಸ ಕೊಡಲಿಲ್ಲ. ಏ ಎನ್ ಎಮ್ ಆರ್ ತೆಗಿಯಕ್ಕೆ ಬರಲ್ಲ, ಈಗ ಮ್ಯಾಲ್ಲೇರ್ ಬಂದ್ ಮಾಡ್ಯಾರ, ಆನ್ ಗೋಯಿಂಗ್ ಆಗಲ್ಲ ಅಂತ ಹೇಳ್ಬಿಟ್ರು. ಅದ್ರ ಸಲಾಗ ಗುಳೆ ಕಟ್ಟಕತ್ತಾರ. ಮಿನಿಮಮ್ ಅವ್ರವ್ರ ಜಮೀನುಗಳಾಗ ಅಲ್ಲಲ್ಲಿ ಅವ್ರವ್ರು ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಲ್ಲೆಲ್ಲಿ ಬೋರ್ಡ್ ಕಟ್ಟಿ ಜಿ ಪಿ ಎಸ್ ಮಾಡಿ ಎಲ್ಲ ಅವರು ಒಂದು ಗುಳೆ ಕಟ್ಕೊಂಡು ಹೋಗ್ಬಾರ್ದು, ಇದ್ರಾಗೆ ದುಡಿಬೇಕು ಅನ್ನೋದು ಒಂದು ಗೋಸ್ಕರ ಮಾಡಿದ್ರು. ಅವರು ಆನ್ ಗೋಯಿಂಗ್ ಕೊಡಲಿಲ್ಲ, ಅದ್ರಗೋಸ್ಕರ ಅವ್ರು ಗುಳೆ ಕಟ್ಕೊಂಡು ಹೊಂಟಾರ.
ಇದು ಯಾದಗಿರಿ ಜಿಲ್ಲೆಯ ಪರಿಸ್ಥಿತಿಯಾದರೆ ರಾಯಚೂರು ಜಿಲ್ಲೆಯ ಪರಿಸ್ಥಿತಿ ಇನ್ನೂ ಚಿಂತಾಜನಕವಾಗಿದೆ. ಗುಳೆ ಸಮಸ್ಯೆ ಈ ಜಿಲ್ಲೆಯನ್ನೂ ಬಿಟ್ಟಿಲ್ಲ. ಮೂಲಭೂತ ಸೌಕರ್ಯಗಳು ತಲುಪದ ಅವೆಷ್ಟೋ ಗ್ರಾಮಗಳು ರಾಯಚೂರು ಜಿಲ್ಲೆಯಲ್ಲಿವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ Vartha Bharati YouTube channel.
Kalyana Karnataka ದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ Vartha Bharati. ನೀವಿನ್ನೂ Varthabharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.